ಓಂ ಗಂ ಗಣಪತಯೇ ನಮಃ, ಶ್ರೀಮಾತ್ರೇ ನಮಃ. ಈ ಭೂಪ್ರಪಂಚದಲ್ಲಿ ಹುಟ್ಟಿದಂತಹ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ತಾನು ಹುಟ್ಟುವುದಕ್ಕಿಂತ ಮುಂಚೆಯೇ ಈ ಐದು ವಿಷಯಗಳ ಬಗ್ಗೆ ಪೂರ್ವ ನಿರ್ಧಾರಿತವಾಗಿರುತ್ತದೆ. ಅವು ಏನು ಅಂತ ತಿಳಿದರೆ ನಿಮಗೆ ಆಶ್ಚರ್ಯವು ಉಂಟಾಗುತ್ತದೆ. ಈ ಲೋಕದಲ್ಲಿ ಜನಿಸಿದ ಪ್ರತಿಯೊಬ್ಬ ವ್ಯಕ್ತಿಯ ವಿಧಿ ಬರಹದಲ್ಲಿ ಈ ಐದು ವಿಷಯಗಳು ಮುಂದೆಯೇ ನಿರ್ಧಾರಿತವಾಗಿರುತ್ತದೆ. ಈ ರೀತಿ ನಿರ್ಣಯಿಸಿದ ಈ ಐದು ವಿಷಯಗಳನ್ನು ಹುಟ್ಟಿದ ನಂತರ ಯಾವುದೇ ಕಾರಣಕ್ಕೂ ಬದಲಾವಣೆ ಮಾಡುವಂತಹ ಅವಕಾಶ ಅನ್ನುವುದು ಯಾರಿಗೂ ಕೂಡ ಇರುವುದಿಲ್ಲ. ಅವುಗಳನ್ನು ನಾವುಗಳು ಅನುಭವಿಸಿ ತೀರಲೇಬೇಕು. ಮತ್ತೆ ಅವು ಏನನ್ನು ಆಧಾರವಾಗಿ ಇಟ್ಟುಕೊಂಡು ಆ ವಿಧಿ ನಿರ್ಣಯಿಸುತ್ತಾನೋ ಈಗ ನಾವು ಈ ವಿಡಿಯೋ ಮೂಲಕ ತಿಳಿಯೋಣ. ಮೊದಲನೆಯದಾಗಿ ನೋಡುವುದಾದರೆ, ಮಾನವನು ಎಲ್ಲಿ, ಹೇಗೆ ಹಾಗೂ ಯಾರಿಗೆ ಮಗುವಾಗಿ ಹುಟ್ಟಬೇಕು ಮುಂಚೆಯೇ ಪೂರ್ವ ನಿರ್ಧಾರಿತವಾಗಿರುತ್ತದೆಯೇ ಹೊರತು ನಾವು ಹುಟ್ಟಿದ ಮೇಲೆ ನಮ್ಮಯ ತಂದೆ ತಾಯಿಗಳನ್ನು ಸೆಲೆಕ್ಟ್ ಮಾಡಿಕೊಳ್ಳುವ ಅವಕಾಶ ಅನ್ನೋದು ನಮಗೆ ಇರುವುದಿಲ್ಲ. ನಾವೆಲ್ಲರೂ ಕೂಡ ನಮ್ಮಯ ಇಷ್ಟಾನುಸಾರ ಜನಿಸಿಲ್ಲ, ಅದು ಅಸಂಭವ. ಅದು ನಮ್ಮಯ ಕೈಯಲ್ಲಿ ಇದ್ದರೆ ಒಂದು ವೇಳೆ ನಮ್ಮಯ ಇಷ್ಟಾನುಸಾರ ಇಷ್ಟಪಟ್ಟ ಕಡೆ ಇಷ್ಟಪಡುವ ಪ್ರದೇಶದಲ್ಲಿ ಜನಿಸುವಂಥ ಅವಕಾಶವೇನಾದರೂ ನಮಗೆ ಇದ್ದರೆ ನಾವೆಲ್ಲರೂ ಕೂಡ ತುಂಬ ಧನವಂತರ ಹಾಗೂ ಜ್ಞಾನವಂತರ ಮನೆಗಳಲ್ಲಿ ಮಕ್ಕಳಾಗಿ ಹುಟ್ಟುತ್ತಿದ್ದೆವು. ಹಾಗೆಯೇ ಇಂತಹ ಮನೆತನಗಳಲ್ಲಿ ಹುಟ್ಟಿದ ಮೇಲೆ ನಾವು ಸುಖ ಸಂಪತ್ತಿನಿಂದ ಕೂಡಿದ್ದು ಕಾಲಿನ ಮೇಲೆ ಇನ್ನೊಂದು ಕಾಲನ್ನು ಹಾಕಿಕೊಂಡು ಎಲ್ಲ ಸೌಕರ್ಯಗಳು ಇರುವಂತಹ ಮನೆಗಳಲ್ಲಿ ಹುಟ್ಟಬೇಕೆಂದುಕೊಳ್ಳುವವರು. ಆದರೆ ಅದು ಅಸಂಭವ. ಈ ವಿಧಿಯು ನಮಗೆ ಹುಟ್ಟನ್ನು ನಿರ್ಧರಿಸುವ ಮುಂಚೆಯೇ ನಮಗೆ ಯೋಗ್ಯವಾದ ಸ್ಥಾನದಲ್ಲಿ ನಮ್ಮಯ ಜನ್ಮವನ್ನು ನಿರ್ಧರಿಸುತ್ತಾನೆ. ಆ ವಿಧಿಯೂ ಕೂಡ ನಾವು ಪೂರ್ವಜನ್ಮದಲ್ಲಿ ಮಾಡಿದಂತಹ ಪಾಪಕರ್ಮಗಳು ಹಾಗೂ ಪುಣ್ಯಕರ್ಮಗಳ ಆಧಾರವಾಗಿಟ್ಟುಕೊಂಡು ನಾವು ಎಲ್ಲಿ ಜನಿಸಬೇಕು ಅನ್ನೋ ವಿಷಯದಲ್ಲಿ ನಿರ್ಣಯಿಸುತ್ತಾನೆ. ನಮ್ಮಯ ವಿಧಿಬರಹ ನಾವು ಮಾಡಿದ ಕರ್ಮಗಳ ಆಧಾರದ ಮೇಲೆ ನಮ್ಮಯ ಭವಿಷ್ಯತ್ತು ಅನ್ನೋದು ಇರುತ್ತದೆ. ನಾವು ಅನುಭವಿಸಿದ ಕಷ್ಟಗಳು, ಸುಖಗಳು ಎಲ್ಲವೂ ಕೂಡ ಕರ್ಮಾನುಸಾರವೆಂದು ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ಹೇಳಿರುವನು.
ಇನ್ನು ಎರಡನೇದಾಗಿ ನೋಡುವುದಾದರೆ ನಮ್ಮಯ ವಿವಾಹ. ಈ ನಮ್ಮಯ ವಿವಾಹ ಅನ್ನೋದು ಯಾವಾಗ, ಹೇಗೆ, ಯಾರೊಂದಿಗೆ ನಡೆಯಬೇಕೆಂಬುದು ವಿಧಿ ಬರಹದಲ್ಲಿ ಮುಂಚಿತವಾಗಿಯೇ ನಿರ್ಧಾರಿತವಾಗಿರುತ್ತದೆ. ಅದರ ಪ್ರಕಾರವೇ ನಮ್ಮಯ ವಿವಾಹ ಅನ್ನೋದು ನಡೆಯುತ್ತದೆ. ಒಂದೊಂದು ಬಾರಿ ಒಬ್ಬ ವ್ಯಕ್ತಿಯನ್ನು ನಿಷ್ಪಕ್ಷಪಾತದಿಂದ ಪ್ರೀತಿಸಿ ಆ ವ್ಯಕ್ತಿಯನ್ನೇ ವಿವಾಹವಾಗಬೇಕೆಂದು ನಿರ್ಣಯಿಸಿ ನಂತರ ಕಾರಣಾಂತರಗಳಿಂದ ಇನ್ನೊಬ್ಬರನ್ನು ವಿವಾಹವಾಗುವಂತಹ ಪರಿಸ್ಥಿತಿ ಅನ್ನೋದು ಒದಗಿ ಬರುತ್ತದೆ. ಇದೆಲ್ಲ ಕೂಡ ಮುಂಚೆಯೇ ನಿರ್ಧಾರಿತವಾಗಿರುತ್ತದೆ. ವಿಧಿ ಬರಹ ಅಂದರೆ ನಮ್ಮ ಹಿರಿಯರು ಹೇಳುವರು, ನಿನ್ನ ಹಣೆಯ ಬರಹದಲ್ಲಿ ಏನು ಬರೆದಿದೆಯೋ ಹಾಗೆಯೇ ನಡೆಯುತ್ತದೆ. ಮತ್ತೆ ಕೆಲವರಿಗೆ ಅಸಲಿಗೆ ವಿವಾಹ ಅನ್ನೋದು ಆಗುವುದಿಲ್ಲ. ಇದು ಕೂಡ ಅವರ ವಿಧಿ ಬರಹವೇ ಆಗಿರುತ್ತದೆ. ಅವರು ಮಾಡಿಕೊಂಡ ಪೂರ್ವಜನ್ಮದ ಕರ್ಮಫಲದ ಫಲವಾಗಿರುತ್ತದೆ. ಇನ್ನು ಮೂರನೇದಾಗಿ ನೋಡುವುದಾದರೆ ಮನುಷ್ಯನ ಹತ್ತಿರ ಎಷ್ಟು ಧನ ಸಂಪತ್ತು ಅನ್ನೋದು ಇರಬೇಕು. ಆತನು ಧನವಂತನಾಗಿ ಬದುಕಬೇಕಾ, ಇಲ್ಲವೇ ಏನೂ ಇಲ್ಲದೆ ಬಡವನಾಗಿ ಬದುಕನ್ನು ಸಾಗಿಸಬೇಕಾ ಎನ್ನುವ ವಿಷಯದ ಬಗ್ಗೆ ಕೂಡ ಆ ವಿಧಾತನು ಮುಂಚೆಯೇ ನಿರ್ಣಯಿಸುತ್ತಾನೆ. ನಾವೆಲ್ಲರೂ ಕೂಡ ಏನೋ ಒಂದು ಕೆಲಸವನ್ನು ಮಾಡುತ್ತಾ ಇರುತ್ತೇವೆ. ಆದರೆ ಎಲ್ಲರೂ ಕೂಡ ತಮ್ಮಯ ಜೀವನದಲ್ಲಿ ಧನ ಸಂಪತ್ತು ಬೇಕೆಂಬ ಆಶಯವನ್ನು ಹೊಂದಿರುತ್ತಾರೆ. ಆದರೆ ಅದರಲ್ಲಿ ಕೆಲವರಿಗೆ ಶೀಘ್ರವಾಗಿ ಈ ಧನ ಸಂಪತ್ತು ಅನ್ನೋದು ಪ್ರಾಪ್ತಿಸುತ್ತದೆ. ಮತ್ತೆ ಕೆಲವರಿಗೆ ಕಾಲಾನಂತರ ಧನ ಸಂಪತ್ತು ಅನ್ನೋದು ಪ್ರಾಪ್ತಿಯಾಗುತ್ತದೆ. ಇನ್ನು ಕೆಲವರನ್ನು ನಾವು ನೋಡಿದರೆ ಬಡವರಾಗಿಯೇ ಉಳಿಯುತ್ತಾರೆ. ಮತ್ತೆ ಕೆಲವರು ಏನೂ ಕೆಲಸವನ್ನು ಮಾಡದೇ ಇದ್ದರೂ ಕೂಡ ಗುಪ್ತನಿಧಿ ಮೂಲಕ ಧನವಂತರು ಆಗುತ್ತಾರೆ. ಮತ್ತೆ ಕೆಲವರು ವಾರಸತ್ವವಾಗಿ ಧನಪ್ರಾಪ್ತಿ ಅನ್ನೋದು ಅವರಿಗೆ ಲಭಿಸುತ್ತದೆ. ಈ ಕಾಲಚಕ್ರವು ಅನ್ನೋದು ಬದಲಾವಣೆ ಹೊಂದುತ್ತಾ ಹೋದಂತೆಲ್ಲ ಕೋಟ್ಯಾಧೀಶ್ವರನು ಬಡವನಾಗಿಯೂ ಬಡವನು ಕೋಟ್ಯಾಧೀಶ್ವರನಾಗಿಯೂ ಕೂಡ ಆಗುತ್ತಾನೆ. ಇದೆಲ್ಲವೂ ಕೂಡ ನಾವು ಹುಟ್ಟುವುದಕ್ಕಿಂತ ಮುಂಚೆಯೇ ನಿರ್ಧಾರಿತವಾಗಿರುತ್ತದೆ. ನಾಲ್ಕನೇದಾಗಿ ನೋಡುವುದಾದರೆ ಈ ಮಾನವ ಜನ್ಮದಲ್ಲಿ ಹುಟ್ಟಿದ ವ್ಯಕ್ತಿಯು ಎಷ್ಟೇ ಬುದ್ಧಿವಂತನು ಹಾಗೂ ಜ್ಞಾನವಂತನು ಆಗಬೇಕೆಂದರೆ ಕೂಡ ಅವರಿಗೆ ಎಷ್ಟು ಜ್ಞಾನವನ್ನು ಪ್ರಸಾದಿಸಬೇಕು ಅನ್ನುವ ವಿಷಯವೂ ಕೂಡ ಮುಂಚೆಯೇ ನಿರ್ಧಾರಿತವಾಗಿರುತ್ತದೆ.
ಒಬ್ಬ ಗುರುವು ತನ್ನಯ ಶಿಷ್ಯಂದಿರಿಗೆಲ್ಲ ಕೂಡ ಸಮಾನವಾಗಿ ವಿದ್ಯೆಯನ್ನು ಹೇಳಿಕೊಡುತ್ತಾನೆ. ಆದರೆ ಅವರಲ್ಲಿ ಕೆಲವರು ಶೀಘ್ರವಾಗಿ ವಿದ್ಯೆಯನ್ನು ಕಲಿಯುತ್ತಾರೆ, ಭವಿಷ್ಯತ್ತಿನಲ್ಲಿ ಉತ್ತಮವಾದ ಸ್ಥಾನಮಾನವನ್ನು ಗಿಟ್ಟಿಸುತ್ತಾರೆ. ಮತ್ತೆ ಕೆಲವರು ನೋಡಿದರೆ ವಿದ್ಯೆಯನ್ನು ನಿಧಾನವಾಗಿ ಕಲಿಯುತ್ತಾರೆ. ಉದಾಹರಣೆಯಾಗಿ ನೋಡುವುದಾದರೆ ಶಾಲೆಯಲ್ಲಿ ನಮ್ಮ ಕ್ಲಾಸ್ಮೇಟ್ಸ್ ಎಲ್ಲರೂ ಕೂಡ ಜೊತೆಗೂಡಿ ಕಲಿಯುತ್ತಾರೆ. ಆದರೆ ವಿದ್ಯಾಭ್ಯಾಸ ಮುಗಿದ ಮೇಲೆ ಒಬ್ಬೊಬ್ಬರು ಒಬ್ಬರಂತೆ ಸೆಟಲ್ ಆಗುತ್ತಾರೆ. ಓದುತ್ತಿರುವಾಗ ಮಾತ್ರ ಎಲ್ಲರೂ ಕೂಡ ಒಂದೇ ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡ್ತಾರೆ. ಆದರೆ ಬೆಳೆದು ದೊಡ್ಡವರಾಗಿ ಉನ್ನತ ಸ್ಥಿತಿಯಲ್ಲಿ ಹೋದ ಮೇಲೆ ಒಬ್ಬೊಬ್ಬರು ಒಂದೊಂದು ಸ್ಟ್ಯಾಂಡರ್ಡ್ನ ಮೇಂಟೆನೆನ್ಸ್ ಮಾಡ್ತಾರೆ. ಇದೇ ವಿಧಿ ಬರಹ. ಆ ವಿಧಾತನು ಎಲ್ಲರನ್ನೂ ಕೂಡ ಒಂದೇ ರೀತಿಯಲ್ಲಿ ನಿರ್ಣಯಿಸುತ್ತಾನೆ. ಕಣ್ಣುಗಳು, ಮೂಗು, ಕಿವಿಗಳು, ಕಾಲುಗಳು, ಕೈಗಳು, ಹಾಗೆಯೇ ಆಲೋಚಿಸಲು ಮೆದುಳನ್ನು ಸಹ ನೀಡಿದ್ದಾರೆ. ಆದರೆ ಈ ಲೋಕದಲ್ಲಿ ಕೆಲವರು ಮಾತ್ರ ಬುದ್ಧಿವಂತರು, ಮತ್ತೆ ಕೆಲವರು ಮಂದಬುದ್ಧಿ ಉಳ್ಳವರು, ಇನ್ನೂ ಕೆಲವರು ಬುದ್ಧಿಜ್ಞಾನ ಇಲ್ಲದವರು ಕೂಡ ಇರುತ್ತಾರೆ. ಆದರೆ ಎಲ್ಲರೂ ಕೂಡ ಒಂದೇ ವಿಧವಾಗಿ ಆಲೋಚಿಸುವುದಿಲ್ಲ. ಇದೆಲ್ಲವೂ ಕೂಡ ವಿಧಿ ಬರಹ. ಇನ್ನು ಐದನೇದಾಗಿ ನೋಡುವುದಾದರೆ ಮಾನವನ ಮೃತ್ಯುವು. ಈ ಮೃತ್ಯುವು ಅನ್ನೋದು ಯಾವಾಗ, ಎಲ್ಲಿ, ಯಾವ ವಯಸ್ಸಿನಲ್ಲಿ ಆಗಬೇಕು ಅನ್ನೋದು ಕೂಡ ನಾವು ಹುಟ್ಟುವುದಕ್ಕಿಂತ ಮುಂಚೆಯೇ ನಮ್ಮಯ ವಿಧಿಬರಹದಲ್ಲಿ ನಿರ್ಧಾರಿತವಾಗಿರುತ್ತದೆ. ಆದ್ದರಿಂದ ಈ ಮೃತ್ಯುವಿನಿಂದ ತಪ್ಪಿಸಿಕೊಳ್ಳಲು ಅಸಾಧ್ಯ. ಕೆಲವರಿಗೆ ಅಕಾಲ ಮೃತ್ಯುವು ಅನ್ನೋದು ಸಂಭವಿಸಿದರೆ ಮತ್ತೆ ಕೆಲವರಿಗೆ ರೋಗಗಳ ಪೀಡೆಯನ್ನು ಅನುಭವಿಸಿ ಅನುಭವಿಸಿ ಮರಣವನ್ನು ಹೊಂದುತ್ತಾರೆ. ಇನ್ನು ಮತ್ತೆ ಕೆಲವರು ನೋಡಿದರೆ ದೀರ್ಘಾಯುಷ್ಯವನ್ನು ಹೊಂದಿ ಕಾಲಕ್ರಮೇಣ ಮರಣವನ್ನು ಹೊಂದುತ್ತಾರೆ. ಇನ್ನೂ ಕೆಲವರು ನೋಡಿದರೆ ಮಾನಸಿಕ ವ್ಯಥೆಯನ್ನು ಅನುಭವಿಸುವುದರ ಮೂಲಕ ಆ ವ್ಯಥೆಯಲ್ಲಿಯೇ ಕೊರಗಿ ಕೊರಗಿ ಕೊನೆಗೆ ಸಾವನ್ನು ಅಪ್ಪುತ್ತಾರೆ. ಅದಕ್ಕೆ ಹೇಳುವುದು ನಮ್ಮಯ ಜನನ ಹಾಗೂ ಮರಣ ಇವೆರಡೂ ಕೂಡ ನಮ್ಮಯ ಕೈಯಲ್ಲಿ ಇಲ್ಲ, ಉಳಿದೆಲ್ಲವೂ ಕೂಡ ನಮ್ಮಯ ಕೈಯಲ್ಲಿ ಇರುತ್ತದೆ ಅಂತ ನಮ್ಮ ಹಿರಿಯರು ಹೇಳುವರು. ಇದೆಲ್ಲ ಕೂಡ ನಾವು ಹುಟ್ಟೋದಕ್ಕಿಂತ ಮುಂಚೆಯೇ ಪೂರ್ವ ನಿರ್ಧಾರಿತವಾಗಿರುತ್ತದೆ. ಇದೆಲ್ಲವೂ ಕೂಡ ಕೇಳುತ್ತಾ ಇದ್ದೀರಲ್ಲ, ಈವಾಗ ಹೇಳಿದ ಈ ಐದು ವಿಷಯಗಳು ಕೂಡ ತಮ್ಮಯ ಕರ್ಮಫಲಗಳ ಆಧಾರಿತವಾಗಿ ನಿರ್ಧಾರಿತವಾಗುತ್ತದೆ. ನಾವು ಮಾಡೋ ಪ್ರತಿ ಕರ್ಮವೂ ಕೂಡ ನಮ್ಮಯ ಭವಿಷ್ಯತ್ತನ್ನು ನಿರ್ಧರಿಸುತ್ತದೆ. ಒಬ್ಬ ವ್ಯಕ್ತಿಯು ಯಾವುದೇ ಒಂದು ಜನ್ಮದಲ್ಲಿ ಮಾಡಿದಂತಹ ಪಾಪಕರ್ಮಗಳಿಗೆ ಶಿಕ್ಷೆಯನ್ನು ಅನುಭವಿಸದೆ ಮರಣವನ್ನು ಹೊಂದಿದರೆ ಅಂತಹ ವ್ಯಕ್ತಿಯು ಆ ಕರ್ಮದ ನಿಮಿತ್ತ ಮತ್ತೆ ಪುನರ್ಜನ್ಮವನ್ನು ಪಡೆದು ಆ ಕರ್ಮಗಳನ್ನು ಅನುಭವಿಸಲೇಬೇಕು. ಇದೇ ಕರ್ಮಫಲದ ಸಿದ್ಧಾಂತವಾಗಿದೆ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.